ಸ್ನೇಹಿತರೆ, ಈಗ ನೋಡಿ, ನಮಗೆ ವೆಂಡರ್ ಕೋಡ್ ಬಂದಿರುತ್ತೆ. ವೆಂಡರ್ ಕೋಡ್ ಬಂದ ನಂತರ ನೆಕ್ಸ್ಟ್ ಸ್ಟೆಪ್ಪು ಇಂಡಿವಿಜುವಲ್ ವೆಂಡರ್ಸ್ನ ಆ್ಯಡ್ ಮಾಡ್ತಾ ಹೋಗೋದು ಹೇಗೆ ಅಂತ. ಬಲ್ಕ್ ವೆಂಡರ್ ತುಂಬಾನೇ ಟ್ರೈ ಮಾಡಿ ಫೇಲ್ಯೂರ್ ಆಗಿದೆ. ಹಾಗಾಗಿ ಇಂಡಿವಿಜುವಲ್ ಬೆಂಡ ವೆಂಡರ್ನ ಆ್ಯಡ್ ಮಾಡ್ತಾ ನಾವು ಪಿ ಪಿ ಎ ಜನರೇಟ್ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ನೋಡಿ, ಇದು ಮೇನ್ ಪೇಜ್, ನಾನು ಕ್ಲೋಸ್ ಮಾಡ್ತಿದ್ದೀನಿ. ಇಲ್ಲಿ ಪೇಮೆಂಟಿಗೆ ಹೋಗ್ತೀನಿ, ಪೇಮೆಂಟ್ ಫೈಲಿಗೆ ಬರ್ತೀನಿ. ಪೇಮೆಂಟ್ ಫೈಲಲ್ಲಿ ಇನಿಷಿಯೇಟ್ ಪೇಮೆಂಟ್ಗೆ ಹೋಗ್ಬೇಕು. ಇನಿಷಿಯೇಟ್ ಪೇಮೆಂಟ್ ಕ್ಲಿಕ್ ಮಾಡಿದ್ಮೇಲೆ ಈ ತರ ಇರುತ್ತೆ. ಇಲ್ಲಿ ಆಲ್ರೆಡಿ ಇದೆಲ್ಲ ಇರುತ್ತೆ, ಇದನ್ನೇನು ಚೇಂಜಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಪ್ರಾಜೆಕ್ಟ್ I D ಅದನ್ನು ಕೂಡ ಏನು ಹಾಕ್ಲಿಕ್ಕೆ ಹೋಗ್ಬೇಡಿ. ನರೇಶನ್ ಇದೆಯಲ್ಲ, ಇಲ್ಲಿ ಬರೀರಿ ಏನು A P F A P F egg fund or egg grant ಏನಾದರೂ ಸರಿನೇ ನೀವು ಅದನ್ನ ಎಂಟ್ರಿ ಮಾಡ್ತೀರಾ. ನಾನು ಆಲ್ರೆಡಿ ಎರಡು ಮೂರು ಫೈಲ್ ಕ್ರಿಯೇಟ್ ಮಾಡಿರೋದ್ರಿಂದ ಹಾಗೆ ಬರ್ತಾ ಇದೆ. ಎ ಪಿ ಎಫ್ ಗ್ರ್ಯಾಂಟ್ ಅಂತ ಹಾಕ್ತೀನಿ, ಸೆಪ್ಟೆಂಬರ್ ಅಂತ ಹಾಕ್ತೀನಿ. ಮತ್ತೆ ಸ್ಯಾಂಕ್ಷನ್ ಆರ್ಡರ್ ಹಾಕ್ಬೇಕು ನೆಕ್ಸ್ಟ್. ಅದನ್ನು ಕೂಡ A P F bar zero one bar twenty twenty four twenty five ಹಾಕೊಳ್ಳಿ. ನೆಕ್ಸ್ಟ್ ಸ್ಯಾಂಕ್ಷನ್ನ ಡೇಟ್ ಕೇಳುತ್ತೆ, ಇವತ್ತಿನ ಡೇಟ್ನ ಸೆಲೆಕ್ಟ್ ಮಾಡಿ. ನೀವೇನಾದ್ರು ಆಫೀಸ್ ಆರ್ಡರ್ ಮಾಡಿ ಇಟ್ಕೊಂಡಿದ್ರೆ ಇಲ್ಲಿ ಸ್ಯಾಂಕ್ಷನ್ ಕಾಪಿನ ಇಲ್ಲಿ ಅಪ್ಲೋಡ್ ಮಾಡ್ಬೋದು. ಅದು ಮ್ಯಾಂಡೇಟ್ರಿ ಏನಿಲ್ಲ, ವೇಳೆ ಮಾಡಲಿಲ್ಲ ಅಂದ್ರೆ ಏನು ಸಮಸ್ಯೆ ಇಲ್ಲ. ಮತ್ತೆ ರಿಮಾರ್ಕ್ಸ್ ಅಲ್ಲಿ ಕೂಡ ನೀವು ಯಾವ ಫಂಡನ್ನು ಹಾಕ್ತಿದ್ದೀರಾ ಅನ್ನೋದನ್ನ ಡೀಟೇಲ್ ಆಗಿ ಎಂಟ್ರಿ ಮಾಡ್ತೀರಿ. ಇದಿಷ್ಟು ಆದ್ಮೇಲೆ ಸೇವ್ ಫೈಲ್ ಮಾಡ್ಬೇಕು. ಇಲ್ಲಿ ನೋಡಿ, ಫೈಲ್ ಸೇವ್ ಆದ ತಕ್ಷಣ ನಿಮ್ಗೊಂದು ಆರ್ಡರ್ I D ಬರುತ್ತೆ. ಇದು ಇಂಪಾರ್ಟೆಂಟ್, ಯಾಕಂದ್ರೆ ತುಂಬಾ ಆರ್ಡರ್ I ಡಿಗಳು ಆಲ್ರೆಡಿ ಕ್ರಿಯೇಟ್ ಆಗಿದ್ರೆ ನೀವು ಯಾವ I D ಇದನ್ನ ನೋಟ್ ಮಾಡಿ ಇಟ್ಕೊಂಡ್ರೆ ಒಳ್ಳೇದು. ನೋಡಿ, five six three one eight last number. Okay, close ಮಾಡಿದೆ. ನೆಕ್ಸ್ಟ್ ಈಗ proceed to selecting beneficiary or vendor, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರು ಕೂಡ ಓಕೆ, ನಾವು ಆ ಪೇಜ್ಗೆ ಹೋಗ್ತೀವಿ. ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ ಈಗ ನಾನು. ಇಲ್ಲಿ ಆರ್ಡರ್ ನಂಬರ್ನ ಕೇಳ್ತಾ ಇದೆ. ಈಗ ಬಂತು ಅಂತ ಹೇಳಿದ್ನಲ್ಲ ನಾನು ನಂಬರು, ಆ ನೋಟ್ ಮಾಡಿ ಇಟ್ಕೋಬೇಕು ಅಂತ. ನೋಡಿ, ಇಲ್ಲಿ ಫಸ್ಟ್ ಒನ್ ಅಲ್ಲೇ ಇದೆ five six three one eight. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ಫೆಚ್ ಅಂತ ಕೊಡ್ತೀನಿ. ಆ ಆರ್ಡರ್ಗೆ ನಾನು ಮಾಡ್ತಕ್ಕಂಥ ನೆಕ್ಸ್ಟ್ ಬಿಲ್ ಜನರೇಟ್ ಆಗುತ್ತೆ. ಇಲ್ಲಿ ನೋಡಿ, ಸೆಲೆಕ್ಟ್ ವೆಂಡರ್. ಈಗ ಆರ್ಡರ್ನ ಕ್ರಿಯೇಟ್ ಮಾಡಿದ್ದೀನಿ. ನೆಕ್ಸ್ಟ್ ಈಗ ವೆಂಡರ್ನ ಒಬ್ಬೊಬ್ಬರನ್ನಾಗಿ ಆ್ಯಡ್ ಮಾಡ್ತಾ ಹೋಗ್ತೀನಿ ನಾನು. ನನ್ನ ಹತ್ರ ವೆಂಡರ್ ಲಿಸ್ಟ್ ಎಲ್ಲಿದೆ? ನಾನು ಇಲ್ಲಿ ಸಪ್ರೇಟ್ ಫೈಲಲ್ಲಿ ಇಟ್ಕೊಂಡಿದ್ದೀನಿ ವೆಂಡರ್ ಲಿಸ್ಟ್. ವೆಂಡರ್ ಲಿಸ್ಟ್ ಇಲ್ಲಿದೆ. ಇಲ್ಲಿ ಒಂದು ವೆಂಡರ್ ಲಿಸ್ಟ್ನ ಕಾಪಿ ಮಾಡ್ಕೊಂತೀನಿ, ತಂದಿಲ್ಲಿ ಪೇಸ್ಟ್ ಮಾಡ್ತೀನಿ. ಮತ್ತೆ ಫೆಚ್ ಅಂತ ಕೊಟ್ಟರೆ ಈ ಥರ ಆ ಫೈಲ್ದು ಕಾಂಪೊನೆಂಟ್ ಬರುತ್ತೆ. ಇಲ್ಲಿ ಇದು ಮ್ಯಾಪಿಂಗ್ ಆಗಿರ್ಬೇಕು, ಆಲ್ರೆಡಿ ಕಾಂಪೊನೆಂಟ್ ಕೋಡ್ ಮ್ಯಾಪಿಂಗ್ ಆಗಿರಬೇಕು.
ಆ ಕಾ ಮ್ಯಾಪಿಂಗ್ ಆಗಿದ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ತರ ಒಂದು ಮತ್ತೊಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನ್ಯೂಟ್ರಿಷನ್ ಅಂತೇಳಿ ಆಲ್ರೆಡಿ ನಾವು ಮ್ಯಾಪ್ ಮಾಡ್ಕೊಂಡಿರ್ತೀವಿ. ಇದನ್ನ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ನೆಕ್ಸ್ಟ್ ಪ್ರೋಸೆಸ್ ಅಂತ ಬರುತ್ತೆ. ಆ ಪ್ರೋಸೆಸ್ ಮೇಲೂ ಕ್ಲಿಕ್ ಮಾಡಬೇಕು. ನಾನು ಇದನ್ನ ಮಾಡ್ಲಿಕ್ಕೆ ಹೋಗಲ್ಲ, ಇದು ಟ್ರಯಲ್ ನಿಮ್ಗೆ ತೋರ್ಸ್ಲಿಕ್ಕೋಸ್ಕರ ಮಾಡಿರೋ ವಿಡಿಯೋ ಆದ್ರಿಂದ ಮಾಡ್ಲಿಕ್ಕೆ ಹೋಗಲ್ಲ. ಇಲ್ಲಿ ನ್ಯೂಟ್ರಿಷನ್ ಕ್ಲಿಕ್ ಮಾಡ್ತೀರಿ. ನೆಕ್ಸ್ಟ್ ಇಲ್ಲಿ ಪ್ರೊಸೀಡ್ ಅಂತ ಬರುತ್ತೆ, ಆ ಪ್ರೊಸೀಡ್ ಮೇಲೂ ಕ್ಲಿಕ್ ಮಾಡ್ತೀರಿ. ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿದ್ಮೇಲೆ ಈ ಅಮೌಂಟ್ ಇದ್ರದ್ದು ಆ್ಯಡ್ ಆಗುತ್ತೆ. ನೆಕ್ಸ್ಟ್ ಅಮೌಂಟ್ನ ಇಲ್ಲಿ ಎಂಟ್ರಿ ಮಾಡ್ತೀರಿ. ಈ ಒಂದು ಐ ಡಿಗೆ ಏನ್ ಅಮೌಂಟ್ ಇದೆ, ಇಲ್ಲಿ ತೌಸಂಡ್ ಫೋರ್ ಸಿಕ್ಸ್ಟೀನ್ ರುಪೀಸ್ ಇದೆ.
ನಿಮ್ಮದೇ ಒಂದು ಕಂಟಿನ್ಯೂ ಮಾಡಿ ತೋರಿಸಿ.
ಇಲ್ಲಿ ಆ್ಯಡ್ ಮಾಡ್ತೀರಿ ನಂಬರನ್ನು. ನಂದು ಆಲ್ರೆಡಿ ಪ್ರೊಸೆಸ್ ಅಲ್ಲಿ ಇದೆ, ಅದನ್ನೇ ಒಂದು ಮಾಡಿ ತೋರಿಸ್ತೀನಿ ನೋಡಿ ನಿಮ್ಗೆ ಇವಾಗ. ಓಕೆ ನೋಡಿ, ಈಗ ನಾನು ಆಲ್ರೆಡಿ ಒಂದು ಬಿಲ್ ಮಾಡ್ತಾ ಇದ್ದೆ, ಇಂಡಿವಿಜುವಲ್ ಎಂಟ್ರಿ ಮಾಡ್ತಾ ಇದ್ವಿ, ಅದನ್ನ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಕೋಡ್ ಏಯ್ಟ್ ಡಬಲ್ ಜೀರೋ ನೈನ್ವರೆಗೆ ಮಾಡಿದ್ದೀನಿ ನಾನು. Next eight zero one zero ಇದು ವೆಂಡರ್ ಕೋಡ್, ಇದನ್ನು ಕಾಪಿ ಮಾಡಿ ತಗೊತಾ ಇದ್ದೀನಿ ನೋಡಿ. ಸೆಲೆಕ್ಟ್ ವೆಂಡರ್ನಲ್ಲಿ ಅದನ್ನು ಪೇಸ್ಟ್ ಮಾಡಿದೆ, ಫೆಚ್ ಅಂತ ಕ್ಲಿಕ್ ಮಾಡಿದೆ. ಇಲ್ಲಿ ನೋಡಿ ಕಾಂಪೊನೆಂಟ್ ಕೋಡ್ ಒಂದು ವಿಂಡೋ ಓಪನ್ ಆಯಿತು. ಈ ಕಾಂಪೊನೆಂಟ್ ಕೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನ್ಯೂಟ್ರಿಷನ್ ಮೇಲೆ ನ್ಯೂಟ್ರಿಷನ್ ಬರುತ್ತೆ, ಅದು ಕೋಡ್ ಮ್ಯಾಪಿಂಗ್ ಆಗಿರುವಂಥದ್ದು. ನ್ಯೂಟ್ರಿಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಪ್ರೊಸೀಡ್ ಅಂತ ಇಲ್ಲಿ ಬರುತ್ತೆ. ಈ ಪ್ರೊಸೀಡ್ ಮೇಲೂ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಮ್ಗೆ ಏನು ಲಿಮಿಟ್ ಆಗಿರುತ್ತೆ ಅಮೌಂಟು, ಆ ಅಮೌಂಟಲ್ಲಿ ಈ ಅಮ ಈಗ ನೆಕ್ಸ್ಟ್ ಏನು ಎಂಟ್ರಿ ಮಾಡ್ತೀವಿ ಆ ಅಮೌಂಟ್ ಕೂಡ ಮೈನಸ್ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ ಕಾಂಪೊನೆಂಟ್ ಕೋಡ್ ಮ್ಯಾಪ್ ಆಗಿದೆ. ಈಗ ಅಮೌಂಟ್ ಹಾಕ್ಬೇಕು ಇದಕ್ಕೆ, ಈ ಕೋಡಿಗೆ ಮ್ಯಾ ಅಮೌಂಟ್ ಎಷ್ಟು ಅಂತ ತೌಸಂಡ್ ಫೋರ್ ಸಿಕ್ಸ್ಟೀನ್ ರುಪೀಸ್ ಇದೆ. ಅದನ್ನು ಕಾಪಿ ಮಾಡಿಕೊಂಡೆ, ಇಲ್ಲಿ ಆ ಅಮೌಂಟನ್ನು ಎಂಟ್ರಿ ಮಾಡಿದೆ. ಆ್ಯಡ್ ಕಾಂಪೊನೆಂಟ್ ನೋಡಿ ಈ ಥರ ಬರುತ್ತೆ. Thousand four sixteen rupees add ಆಗಿರುತ್ತೆ, ಕ್ರೆಡಿಟ್ ಅಮೌಂಟ್ ಕೂಡ ಆ್ಯಡ್ ಆಗಿರುತ್ತೆ.
ಆ್ಯಡ್
ಈಗ ಆ್ಯಡ್ ವೆಂಡರ್ನ ಕೊಡಬೇಕು. ನೋಡಿ ರೆಕಾರ್ಡ್ಸ್ ಆ್ಯಡೆಡ್ ಅಂತ ಬರುತ್ತೆ, ಇದು ಓಕೆ ಕ್ಲಿಕ್ ಮಾಡಬೇಕು. ನೋಡಿ ಈಗ ಲಾಸ್ಟಲ್ಲಿ ಬಂದಿದೆ, ನಾನೀಗ ಆ್ಯಡ್ ಮಾಡಿದಂಥದ್ದು Kellur amount one four one six. ಓಕೆನಾ?
ಅದಾದಮೇಲೆ ಕೆಳಗಡೆ ಸೆಲೆಕ್ಟ್. ಹಾಂ,
ಇದೆಲ್ಲ ಪೂರ್ಣ ನಮ್ದೆಲ್ಲ ಶಾಲೆಗಳದ್ದು ಈ ಥರ ವೆಂಡರ್ಸ್ನ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಕಂಪ್ಲೀಟ್ ನಮ್ದು ಇಡೀ ಬ್ಲಾಕ್ನ ಎಲ್ಲ ಸ್ಕೂಲು ಕೂಡ ಮುಗಿದ ಮೇಲೆ
ಅದು
ಬ್ರಾಂಚ್ ಅಡ್ವೈಸ್ನ ಕ್ಲಿಕ್ ಮಾಡಬೇಕು, ಇನಿಷಿಯಲ್ ಪೇಮೆಂಟ್ ಫೈಲ್ನ ಕ್ಲಿಕ್ ಮಾಡಬೇಕು.
ಫೈಲ್
ಇದಿಷ್ಟು ಸ್ಟೆಪ್ಸು. ಯಾರು ಈ ಪ್ರೋಸೆಸ್ನ ಮಾಡಲಿಕ್ಕೆ ಈಗ ಹೆಣ್ಗಾಡ್ತಿದ್ದೀರಿ ಅಥವಾ ಪ್ರಯತ್ನಿಸ್ತಾ ಇದ್ದೀರಿ, ದಯವಿಟ್ಟು ಇದನ್ನ ಫಾಲೋ ಅಪ್ ಮಾಡಿ ಮಾಡ್ಕೊಳ್ತಾ ಇರಿ.
ಇನಿಷಿಯಲ್ ಪೇಮೆಂಟ್ ಫೈಲ್ ಕೊಟ್ಟ ಮೇಲೆ ಚೆಕ್
ಇದಿಷ್ಟು ಮಾಡಾದ್ಮೇಲೆ ನೀವು ಇನಿಷಿಯಲ್ ಪೇಮೆಂಟ್ ಅಂತ ಇಲ್ಲಿ ಕ್ಲಿಕ್ ಮಾಡಬೇಕಲ್ಲ ಲಾಸ್ಟಲ್ಲಿ, ಆ ಆ ಪ್ರೋಸೆಸ್ನ ಈ ಈ ಪಾರ್ಟಲ್ಲಿ ನೀವು ಇನಿಷಿಯಲ್ ಪೇಮೆಂಟ್ ಕ್ಲಿಕ್ ಮಾಡಾದ್ಮೇಲೆ ಇದು ಚೆಕ್ಕರ್ ಲಾಗಿನ್ಗೆ ಹೋಗಿರುತ್ತೆ.
ಇಲ್ಲ ಚೆಕ್.
ಚೆಕ್ಕರ್ ಲಾಗಿನ್ ಅಲ್ಲಿ ನೀವು ಅಪ್ರೂವಲ್ ಮಾಡೋದಷ್ಟೇ, ಅಪ್ರೂವ್ ಮಾಡಿ ಪಿ ಪಿ ಅನ್ನ ಜನರೇಟ್ ಮಾಡೋದು. ಅದನ್ನ ನಾವು ನೆಕ್ಸ್ಟ್ ಸ್ಟೆಪ್ನಲ್ಲಿ ನೋಡೋಣ. ಓಕೆನಾ? Thank you.
ಕಂಪ್ಲೀಟ್ ವೆಂಡರ್ಸ್ ಮೂಲಕ ಹಣವನ್ನು ಹಾಕಿದ ನಂತರ ಇದು ಲಾಸ್ಟ್ ಸ್ಟೇಜು. ನಾನಿಲ್ಲಿ ಒಂದೇ ಒಂದು ಶಾಲೆದು ಕೊನೆ ಅಮೌಂಟು ಉಳ್ಕೊಂಡಿತ್ತು, ಅದೊಂದು ಶಾಲೆ, ಅದು ಲೇಟಾಗಿ ನಮಗೆ ವೆಂಡರ್ಸ್ ಲಿಸ್ಟಲ್ಲಿ ಸಕ್ಸಸ್ ಆಗಿತ್ತು. ಅದಕ್ಕೆ ಅಮೌಂಟನ್ನು ಹಾಕಿ ಪಿ ಪಿ ಎ ಜನರೇಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಆ ಲಾಸ್ಟ್ ಸ್ಟೆಪ್ನಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಹೀಗೆ ಸಕ್ಸಸ್ ಅಂತ ಬರುತ್ತೆ. ಸಕ್ಸಸ್ ಅಂತ ಬಂದ ನಂತರ ಮತ್ತೆ ನಾವು ಲಾಗೌಟ್ ಆಗಿ ಚೆಕ್ಕರ್ ಲಾಗಿನಲ್ಲಿ ಹೋಗಬೇಕಾಗತ್ತೆ. ಚೆಕ್ಕರ್ ಲಾಗಿನ್ಗೆ ನಾವು ಲಾಗಿನ್ ಆದ ಮೇಲೆ ನೋಡಿ, ಹೀಗೆ ಚೆಕ್ಕರ್ ಲಾಗಿನಲ್ಲಿ ಪೇಮೆಂಟ್ಗೆ ಹೋಗ್ತೀವಿ.
Small
payment ಅಪ್ರೂವ್ನಲ್ಲಿ ಪೇಮೆಂಟ್ಗೆ ಹೋಗಿ ಮತ್ತೆ ಅಲ್ಲಿ ಅಪ್ರೂವ್ ಪೇಮೆಂಟ್ಗೆ ಹೋಗ್ತೀವಿ. ಅಲ್ಲಿ ಈಗ ಲಾಸ್ಟ್ ಏನು ಆರ್ಡರ್ದು ಕ್ರಿಯೇಟ್ ಮಾಡಿರ್ತೀವಿ ಬಿ ಪಿ ಅದು ಅದು ಜನ್ರೇಟ್ ಆಗಿರುತ್ತೆ. ಅಲ್ಲಿ approve and generate O I C advice ಅಂತ ಬರುತ್ತೆ ನೋಡಿ, ಗ್ರೀನ್ ಕಲರಲ್ಲಿ ಕಾಣಿಸ್ತಿದೆಯಲ್ಲ, ಅದನ್ನು ಚೆಕ್ಕರ್ ಲಾಗಿನಲ್ಲಿ ನಾವು ಇದನ್ನು ಕ್ಲಿಕ್ ಮಾಡ್ತೀವಿ.
Police, doctor, firefighter, tailor,
click ಮಾಡಿದ್ಮೇಲೆ ಅದು ಕೂಡ ಸಕ್ಸಸ್ ಅಂತ, successfully ನಿಮ್ಮ ಆರ್ಡರ್ ಏನದು ಇರುತ್ತೆ ಅದು ಪಿ ಪಿ ಎ ಸಕ್ಸಸ್ಫುಲ್ ಅಂತ ಬರುತ್ತೆ.
plumber,
ನೆಕ್ಸ್ಟ್ ಮತ್ತೆ ಪಿ ಪಿ ಎಗೆ ಅಪ್ರೂವ್ಗೆ ಹೋಗಿ ಪೇಮೆಂಟ್ಗೆ ಹೋಗಿ ಜನ್ರೇಟ್ ಪಿ ಪಿ ಎ ಅನ್ನೋ ಸ್ಟೇಜ್ಗೆ ಹೋಗ್ಬೇಕು ನಾವು. ಅಲ್ಲಿ generate P P A click ಮಾಡಿದ ನಂತರ ಹೀಗೆ ನಮಗೆ ಯಾವುದು ಅಡ್ವೈಸ್ ಕ್ಲಿಕ್ ಮಾಡಿರ್ತೀವಿ ನೋಡಿ.
military, school,
ಇದು ನಾನು ಲಾಸ್ಟು ಸಿಂಗಲ್ ಸ್ಕೂಲ್ದು ಒಂದು ಮಾಡಿದ್ದೀನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಅಡ್ವೈಸ್ ಮೇಲೆ ಕ್ಲಿಕ್ ಮಾಡ್ಬೇಕು ನಾವು.
super market,
ಇದು ಕೆಳಗಡೆದು ಆಗಲೇ ಆಗಿರುವಂಥದ್ದು. ಮೇಲೆ ಅಡ್ವೈಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಒಂದು ಪೇಜ್ ಓಪನ್ ಆಗುತ್ತೆ. ಇದೇ ನಮಗೆ ಪಿ ಪಿ ಎ. ಇದನ್ನು ನಾವು ಸೇವ್ ಮಾಡಿಕೊಂಡು ಪ್ರಿಂಟ್ ತೆಗೆದುಕೊಂಡು ಇ ಒ ಅವ್ರದ್ದು ಮತ್ತು ಎ ಡಿ ಪಿ I ಅವ್ರದ್ದು ಇಬ್ಬರದು ಸಿಗ್ನೇಚರನ್ನು ಮಾಡಿಸಿ ನಾವು ಕೆನರಾ ಬ್ಯಾಂಕಿಗೆ ಸಬ್ಮಿಟ್ ಮಾಡಿದ್ರೆ ಅಲ್ಲಿಗೆ ನಮ್ಮ ಎ ಪಿ ಎಫ್ ಫಂಡ್ ಶಾಲೆಗಳಿಗೆ ತಲುಪ್ತಕ್ಕಂತಹ ಕ್ರಮ ಆಗ್ತದೆ.
ಏನಿದು?
ವೀಕ್ಷಣೆ ಮಾಡೋದಕ್ಕೆ ನಿಮಗೆಲ್ಲ ಧನ್ಯವಾದಗಳು. Thank you.